ಅಲ್ಲ, ಸಿಎಂ ಡಿಸಿಎಂ ನಡುವೆ ಪೊಸ್ಟ್ ವಾರ್ ಆಗ್ತಾ ಇದೆಯಲ್ಲ ಅಂತ ಸರ್.
ಅದೇ ಹೇಳ್ತಾ ಇರೋದಲ್ಲ ಸರ್, ಅದು ಸುಮ್ಮನೆ ಹಾಗೆ ಬಂದಿದ್ರೆ ನಾನು ಒಪ್ತಾ ಇದ್ದೆ. ಮೊನ್ನೆ ಭಾಷಣದಲ್ಲಿ ಅವ್ರು ಹೇಳಿರೋದು ಅದನ್ನು. ಆಮೇಲೆ ನಿಮ್ಗೆ ಗೊತ್ತಿದೆ, ಸಿ ಎಮ್ ಇರ್ಬೋದು, ಡಿ ಸಿ ಎಮ್ ಇರ್ಬೋದು, ಹಲವಾರು ಮಂತ್ರಿಗಳಿರ್ಬೋದು, ಅಥವಾ ಪ್ರಧಾನಮಂತ್ರಿಗಳದ್ದು ಸೋಷಿಯಲ್ ಮೀಡಿಯಾನು ನೋಡಿ ನೀವು. ಅವ್ರೇನು ಭಾಷಣದಲ್ಲಿ ಹಾಕ್ತಾರೆ ಅದನ್ನೇ ಅವರು ಕೂಡ ಏನೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ಹೌದು, ಹಾಕಿರೋದು. ನಮ್ಮ ಮಾಧ್ಯಮ ಸ್ನೇಹಿತರು ಬಿ ಜೆ ಪಿಯವರೆಲ್ಲರೂ ಕೂಡ ಅದೇನು ರೀಡಿಂಗ್ ಬಿಟ್ವೀನ್ the lines ಅಂತಾರಲ್ಲ, ಅದನ್ನು ಮಾಡ್ತಾ ಇದ್ದಾರೆ. ಈಗ ನಾವು ನುಡಿದಂತೆ ನಡೆಯುವ ಸರ್ಕಾರ ಅಂತಲೂ ಹೇಳ್ಕೊಬಾರ್ದ ನಾವು?
ಅಲ್ಲ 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 ಅಲ್ಲ
ಐದು ಗ್ಯಾರಂಟಿ ಕೊಡೋಕ್ಕೆ ಆಗಲ್ಲ ಆದರೂ ಕೊಟ್ಟಿದ್ದೀವಿ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಸಂದರ್ಭ ಸಂದರ್ಭ ಬಹಳ
ಸಂದರ್ಭ ಆಕ್ಷನ್ಗೆ
ಅದೇ ಹೇಳ್ತಾರೆ,
ಪ್ರಮುಖ ಇದೆ ಸರ್. ಈಗ
ರಿಯಾಕ್ಷನ್ ಆಗ್ತಿದ್ಯಾ ಅಂತ ಸರ್?
ಅದೇ ಅದೇ ಹೇಳ್ತಾ ಇರೋದು.
ಸಂದರ್ಭ ಇಂಪಾರ್ಟೆಂಟ್ ಸರ್.
ಸಂದರ್ಭ ಏನಿರಲಿಲ್ಲ. ನೀವು ಹೆಂಗೆ ನೀವು ಈ ಇದನ್ನ ನೀವು ನೋಡ್ತಾ ಇದ್ದೀರಾ, ನಿಮ್ಮ ದೃಷ್ಟಿಕೋನ ಅಷ್ಟೇ.
ಸರ್, ಸಿ ಡಿ ಸಿ ಎಂ ಹೇಳ್ತಾರೆ ನಾನು
ಈಗ
ಪಕ್ಷ ಯಾವ ದೃಷ್ಟಿಕೋನದಿಂದ ನೋಡ್ತಾ ಇದೆ ಸರ್
ಪೋಸ್ಟೇ ಹಾಕಿಲ್ಲ, ನನ್ನ ನನ್ನ ವೈಯಕ್ತಿಕ
ಯಾವ
ಇದು?
ಪೋಸ್ಟ್ ಅಲ್ಲ ಅಂತ ಹೇಳ್ತಾರೆ.
ದೃಷ್ಟಿಕೋನನೂ ಇಲ್ಲ, ನಿಮ್ಮದೇ ದೃಷ್ಟಿಕೋನ ನಡೆದಿರೋದೀಗ. ಈಗ ನಮ್ಮ ನಮ್ಮದ್ರಲ್ಲಿ ಯಾವುದು ನಮ್ಮದು ನೋಡಿ, ಯಾವುದೇ ಆಹಾರ ಕೊಡ್ತಾ ಇಲ್ಲ ನಾವು.
ಅಲ್ಲ, ನಮ್ಮ ದೃಷ್ಟಿಕೋನಕ್ಕೆ ಯಾಕೆ ಆಹಾರ ಕೊಡ್ತಾ ಇದ್ರಿ ಸರ್ ಹಾಗಿದ್ರೆ?
ನಾನು ಹೇಳ್ತಾ ಇದ್ದಂಗೆ ನಾವು ಸಾಮಾನ್ಯವಾಗಿ ನಡ್ಸ್ಕೊಂಡು ಹೋಗ್ತಾ ಇರೋದು.
ಎಳ್ದಾಡ್ತಾ ಇದೀರಿ ಹಿಂದಕ್ಕೆ ಮುಂದಕ್ಕೆ ನನ್ನ. ತಳ್ಳಿಬಿಡಿ ತಳ್ಳಿಬಿಡಿ.
ಈಗ ನಿನ್ನೆ ನೋಡಿ, ಸಾವಿರ ಕೋಟಿ ರೂಪಾಯಿಯನ್ನ ನಾವು ರೈತರಿಗೆ ನಾವು ಇನ್ಪುಟ್ ಸಬ್ಸಿಡಿಯನ್ನು ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಚರ್ಚೆ ಮಾಡಿದ್ರ ತಾವು? ಅದ್ರ ಬಗ್ಗೆ ಕೇಳಿದ್ರ? ಅದ್ರ ಬಗ್ಗೆ ಬೆಂಚ ಪೂರಿಸಿದ್ರ? ಮೋದಿ ಅವ್ರು ಬರ್ತಾ ಇದ್ರು ಇವತ್ತು, ಅವ್ರು ಒಂದು ರೂಪಾಯಿನ ಕೊಟ್ಟಿದಾರ ನಮ್ಮ ರೈತರಿಗೆ? ಅದ್ರ ಬಗ್ಗೆ ಕೇಳೋದಿಲ್ಲ. ಆ ಯಾರೋ ಪೋಸ್ಟ್ ಮಾಡಿದ್ರಂತೆ, ಈ ಪೋಸ್ಟ್ ನೋಡಿದ್ರಂತೆ, ಈ ಇದನ್ನೇ ಉತ್ತರ ಕೊಡಕ್ಕಿದೀವಾ ಹೇಳಿ?